ನೇತ್ರಾವತಿ ನದಿ ತೀರದಲ್ಲಿ ನೂರಾರು ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಗೆದಷ್ಟು ಬಯಲಾಗ್ತಾನೆ ಇದೆ ಬುರುಡೆ ರಹಸ್ಯ. ನೇತ್ರಾವತಿ ನದಿ ತೀರದ ಕೇಸ್ಗೆ ಇದೀಗ ಕೇರಳ ಲಿಂಕ್ ಬಗ್ಗೆ ತನಿಖೆ ನಡೀತಾ ಇದೆ. ಧರ್ಮಸ್ಥಳ ಟು ಕೇರಳ ಈ ಒಂದು ವಿಚಾರದಲ್ಲಿ ಏನೇ ನಡೆದಿರಬಹುದು, ಕೇರಳದ ಯಾವೆಲ್ಲ ವ್ಯಕ್ತಿನೋ ಶಕ್ತಿನೋ ಇದರಲ್ಲಿ ಇನ್ವಾಲ್ವ್ ಆಗಿದ್ರು, ಈ ಬುರುಡೆ ಹೂತಿಟ್ಟಂಥ ಕೇಸ್ ಇರಲಿ, ಹೂತಿಟ್ಟಂಥ ಬುರುಡೆಯನ್ನು ತೆಗೆದಂಥ ಕೇಸಾಗಲಿ, ಇದ್ರ ಬಗ್ಗೆ ಸೋಷಿಯಲ್ ಮೀಡಿಯಾ ಬಳಸಿಕೊಂಡು ಅಥವಾ ಯೂಟ್ಯೂಬ್ಗಳನ್ನು ಬಳಸಿಕೊಂಡು ಪ್ರಚಾರವೋ ಅಪಪ್ರಚಾರವೋ ಮಾಡಿದಂಥ ವಿಚಾರಗಳಾಗಲಿ, ಈ ಒಂದು ಇಡೀ ಪ್ಲ್ಯಾನ್ನಲ್ಲಿ ಯಾರ್ಯಾರಿದ್ದರು, ಬೆಂಗಳೂರು ದೆಹಲಿ ಮಾತ್ರ ಅಲ್ಲ, ಕೇರಳಕ್ಕೂ ಇದೀಗ ಈ ಒಂದು ವಿಚಾರ ವ್ಯಾಪಿಸಿದೆ. ಕಮ್ಯುನಿಸ್ಟ್ ಸಂಸದನಿಗೆ ಎದುರಾಗುತ್ತಾ ತನಿಖೆಯ ಸಂಕಷ್ಟ ಇದೀಗ. ಎಸ್ ಐ ಟಿ ಅಧಿಕಾರಿಗಳ ತನಿಖೆಯಲ್ಲಿ ಸ್ಫೋಟಕ ಮಾಹಿತಿ ಒಂದು ಕಡೆ ಬಹಿರಂಗವಾಗ್ತಾ ಇದೆ. ತನಿಖೆಯಲ್ಲಿ ಕೇರಳದ ಕಮ್ಯುನಿಸ್ಟ್ ಪಕ್ಷದ ಸಂಸದನ ಹೆಸರು ಕೂಡ ಕೇಳಿಬಂದಿದೆ. ಕೇರಳ ಸಂಸದ ಸಂತೋಷ್ ಕುಮಾರ್ ಭೇಟಿ ಮಾಡಿತ್ತಂತೆ ಈ ತಂಡ. ಒಂದು ಟೀಮ್ ಇತ್ತಲ್ಲ, ಕೇರಳ ಎಂ ಪಿಯನ್ನು ಬಿಡದೆ ಇವರು ಅವ್ರನ್ನೂ ಕೂಡ ಭೇಟಿ ಮಾಡಿ ಮಾತನಾಡಿಸಿ ಬಂದಿದ್ರು ಅಂತ. ಆರೋಪಿ ಚಿನ್ನಯ್ಯ, ಮಟ್ಟಣ್ಣನವರ್, ಜಯಂತ್ರಿಂದ ಭೇಟಿಯಾಗಿದ್ದಿದ್ದು ಅಂತ. ಭೇಟಿ ವೇಳೆ ಸಂಸದನ ಎದುರುಗಡೆನೆ ತಲೆ ಬುರುಡೆಯನ್ನು ಇಟ್ಟಿತ್ತು ಈ ಒಂದು ಗ್ಯಾಂಗ್. ಈ ಬಗ್ಗೆ ಎಸ್ ಐ ಟಿ ಅಧಿಕಾರಿಗಳ ತನಿಖೆಯಲ್ಲಿ ಮಾಹಿತಿ ಹೊರಬರ್ತಾ ಇದೆ. ಹಾಗಾಗಿ ಕೇರಳಕ್ಕೂ ಕೂಡ ಇದೀಗ ಈ ಧರ್ಮಸ್ಥಳದ ವಿಚಾರಗಳು, ಬುರುಡೆ ಹೂತಿಟ್ಟಿದ್ದು, ಬುರುಡೆ ತೆಗೆದಿದ್ದು, ಅಲ್ಲಿ ನಾನೊಂದಿಷ್ಟು ಹಣ ಹೂತಿದ್ದೆ ಅನ್ನೋ ಒಂದು ವಿಚಾರಗಳು, ಇವೆಲ್ಲವೂ ಕೂಡ ಕೇರಳಕ್ಕೂ ತನ್ನ ನಂಟನ್ನು, ತನ್ನ ವ್ಯಾಪ್ತಿಯನ್ನು ಇದೀಗ ವಿಸ್ತರಿಸಿಕೊಂಡಿವೆ.